ಆಸೆ ಆಕಾಂಕ್ಷೆಗಳ ಗುಲಾಮರಲ್ಲ, ಹೋರಾಟದ ಹುಲಿಗಳು ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಪುಟ್ಟ ಹೋರಾಟಗಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಬಂಧುಗಳೇ, ಇವತ್ತೇನು ಬನ್ನೇಟಿ ಗ್ರಾಮದಲ್ಲಿ ಮಾದೇವಪ್ಪ ಪೂಜಾರಿ ಅಂತಕ್ಕಂಥ ಒಬ್ಬ ಬಡ ದಲಿತನ ಕೊಲೆಯಾಗಿ 3 ತಿಂಗಳ ಗತಿಸಿ ಹೋದ್ರು. ಇವತ್ತ ತಾಲೂಕಾ ಪೊಲೀಸ್ ಇಲಾಖೆ ಆರೋಪಿಗಳನ್ನು ಹಿಡಿಯಲು ವಿಫಲರಾಗಿದ್ದಾರಲ್ಲ, ಅದನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಗ್ರವಾಗಿ ಖಂಡಿಸ್ತಾ ಇದೆ ಬಂಧುಗಳೇ. ಯಾಕಂದ್ರ ಪೊಲೀಸ್ ಇಲಾಖೆ ಇವತ್ತ ಜಿಲ್ಲಾ ಲೆವೆಲ್ ಹಿಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಇವತ್ತ ರಾಜಕಾರಣಿಗಳು ಮತ್ತು ಮನುವಾದಿಗಳ ಗುಲಾಮಗಿರಿಯನ್ನು ಇವತ್ತ ಅನುಭವಿಸಿ ಕೆಲಸ ಮಾಡ್ತಾರಂತೆ ಇವತ್ತ ಈ ಗಟ್ಟಿಯಾಗಿ ಈ ಸಭೆ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರ ವರಿಷ್ಠ ಜಿಲ್ಲಾ SP ಸಾಹೇಬರಿಗೆ 2 ಸಲ ಹೋಗಿ ಆರೋಪಿಗಳು ಇವರೇ ಅದಾರಿ, ನೀವು ಅರೆಸ್ಟ್ ಮಾಡ್ಲಕ್ ಹೇಳ್ರಿ ಅಂತ ಹೇಳಿ ಕೈಕಾಲು ಒಡ್ಡಿ ಕೇಳಿವಿ. ತಾಲೂಕಿನಲ್ಲಿ PSI ಮತ್ತು CPI ಸಾಹೇಬರಿಗೆ ಕೇಳಿವಿ. ಆದ್ರೂ ಹಾರಿಕ್ ಸುದ್ದಿ ಹೇಳಿ ದಲಿತರ ಕೇಸು ಮುಚ್ಚಾಕ ಮತ್ತೇಳಿ ಇವ್ರೇನ್ ದಲಿತರ, ಇವ್ರೇನು ಕೇಸ್ ಹಿಡಿದ್ರು ನಡೀತದ ಬಿಟ್ಟರು ನಡೀತದ ಅಂತ ಹೇಳಿ ಯಾವಾಗ ಒಂದು ಆಸೆ ಆಕಾಂಕ್ಷೆಗಳಿಗೆ ಇವತ್ತು ಕೈ ಒಡ್ಡಿ ಇವತ್ತು ಆರೋಪಿಗಳನ್ನು ಹಿಡಿಯಲ್ಲಿ ಇವತ್ತು ನಿರ್ಲಕ್ಷ್ಯ ಮಾಡಿಲ್ಲ. ಈ ಎಲ್ಲಾ ಜಿಲ್ಲಾ ಹಿಡ್ಕೊಂಡು ಇವರೆಲ್ಲ ಸಸ್ಪೆಂಡ್ ಆಗ್ಬೇಕಂತ ಈ ಸಭೆ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರ ಆ ಆರೋಪಿಗಳು ಇವತ್ತ ಬಾಯಲ್ಲಿ ಹೇಳಿವಿ, ಯಾರೋ ಮಲ್ಲಮ್ಮ ಗೌಡ್ತಿ ಅಂತ ಏನೋ ಸರ್ವೆ ಮಾಡಿದ್ರೆ ಮಲ್ಲಮ್ಮ ಗೌಡ್ತಿ ಗಂಗರಾಡಿ ಅಂತಕ್ಕಂಥ ಒಬ್ಬಕ್ಕೆ ಹೊಲಸ ಮಹಿಳೆ, ಆಕಿನೇ ಅವನು ಕೊಲೆ ಮಾಡ್ಯಾರ ಅಂತೇಳಿ ಓಪನ್ ಸ್ಟೇಟ್ಮೆಂಟ್ ಕೊಟ್ರಿ. ಇವತ್ತ ಹಿಡಿಲಕ್ಕ ಇವತ್ತ ಪೊಲೀಸ್ ಇಲಾಖೆ ಬಳಿ ತಾಕತ್ತಿಲ್ಲ. ಇವತ್ ಏನಾದ್ರೂ ನೀವು ಅವರಿಗೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರ, ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರ ನಿಮ್ಮ ಪೊಲೀಸ್ಗರಿಗೆ ಜಿಲ್ಲಾ ಮಟ್ಟ ಹಿಡಿದು ಇವತ್ತ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರ ನಿಮ್ಮ ಹಿಡಿಯಲ್ಲಿ ಅವರಿಗೆ ಏನಾದರೂ ತಡ ಆದ್ರ, ನಿಮ್ ಹಿಡಿಯಲ್ಲಿ ಅವ್ರಿಗೆ ಏನಾದರೂ ವಿಳಂಬ ಮಾಡಿದ್ರ ಆ ಆರೋಪಿಗಳಿಗೆ ಬನ್ನೇಟಿಗೆ ನಾವೇ ಒದ್ಕೋತ ಬಂದು ನಿಮ್ ಕೈಯಾಗ ಕೊಡ್ತೀವಿ, ಅಂಬೇಡ್ಕರ್ ಸರ್ಕಲ್ ಹಾಕಿ ಒದಿತೀವಿ ಅಂತಕ್ಕಂಥ ಮಾತು ಇವತ್ತ ಇಲ್ಲಿ ಗಟ್ಟಿಯಾಗಿ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರ ನಾವ್ ಯಾರು ದಲಿತರು ಗುಲಾಮರಲ್ಲ. ಗುಲಾಮಗಿರಿ ಮತ್ತು ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಯಾರೋ ಒಂದು ಆಶಯಕ್ಕಾಗಿ ಬಂದು ಇಲ್ಲಿ ನಾವು ಯಾರ ಮಾತು ಕೇಳಿ ಇಲ್ಲಿ ಬರ್ಲಾರ್ದವ್ರಲ್ಲ. ಇಲ್ಲಿ ಬಂದಂತ ದಲಿತ ಹೋರಾಟಗಾರರು, ದಲಿತ ಹುಲಿಗಳು ಯಾವ ಆಸೆ ಆಕಾಂಕ್ಷೆಗಳಿಗೆ ಒಡ್ಡವರಲ್ಲ. ಅದಕ್ಕೆ ಬಂದವರೇ, ನೀವು ತಕ್ಷಣ ಆರೋಪಿಗಳು ಹಿಡಿಬೇಕು. ಇಲ್ಲಾಂದ್ರ ಮಾನ್ಯ ಯಾರು ನಮ್ಮ ಗೃಹ ಮಂತ್ರಿ ಅವರು ಪರಮೇಶ್ವರ ಸಾಹೇಬರಿಗೆ ಈ ವಿಷಯ ಮುಟ್ಸದ, ಅವರಿಗೆ ಬೆಂಗಳೂರಿಗೆ ಹೋಗಿ ಅವರ ಮನೆ ಮುಂದೆ ಧರಣಿ ಕುಂದಿರ್ತೀವಿ ದಲಿತ ಸಂಘರ್ಷ ಸಮಿತಿ. ಜಿಲ್ಲಾ ಪೊಲೀಸ್ ಹಿಡ್ಕೊಂಡು ಇವತ್ತು ನೀವು ಸಸ್ಪೆಂಡ್ ಮಾಡಬೇಕು, ಇಲ್ಲಿ ಆರೋಪಿ ಹಿಡಿಬೇಕಂತೇಳಿ.
ಅದಕ್ಕಾಗಿ ಬಂಧುಗಳೇ, ನಿಮ್ ಪೊಲೀಸ್ ಗಿರಿ ಏನಾದ್ರೂ ಇವತ್ತು ನೋಡಿ, ಅದ್ ಯಾವ್ದು ಎಲ್ಲ ಕಳ್ಳರು ಹಿಡಿದು ಇವತ್ತು ಪೇಪರ್ ಹೋಗ್ಬಿಡ್ತೀರಿ. ಇವತ್ತು ಯಾವ್ದೋ ಒಂದು ಬ್ಯಾಂಕ್ ದರೋಡೆ ಆಗ್ಯದ, ಅದನ್ನೆಲ್ಲ ರೊಕ್ಕ ರೂಪಾಯಿ ತಗೊಂಡು ಇವತ್ತು ಹೇಳಿಕೆ ಇವತ್ತು ಪೇಪರ್ ಹೋಗ್ಬಿಡ್ತೀರಿ. ಒಬ್ಬ ದಲಿತ ಯುವಕನ ಕೊಲೆ ಆಗ್ಯದಲ್ಲ, ಬಾಬು ಹಿಡಿದು ಪೇಪರ್ ಹೋಗ್ಬಿಡ್ರಿ. ಅವಾಗ ಪೊಲೀಸ್ ಗಿರಿಗೆ ತಾಕತ್ತು ಅಂತ ಬರ್ತದ, ಅವತ್ತು ಪೊಲೀಸ್ ಇಲಾಖೆಗೆ ದಮ್ ಅದ ಗೊತ್ತಾಗ್ತದ. ಅದಕ್ ಬಂಧುಗಳೇ, ಇದು ಅಲ್ಲದೆ ಒಬ್ಬ ಯಾರೋ ಒಬ್ಬ ಬಿಜಾಪುರದಾಗ ಯಾರು ಅವ ಶಾಸಕನ ಒಬ್ಬ ಬಸವರಾಜ ಪಾಟೀಲ್ ಅಂತ ಹೇಳಿ ಒಬ್ಬ ನಾಯಕ ದಲಿತ ಮಹಿಳೆಯರ ಬಗ್ಗೆ ಮಾತಾಡ್ತಾನ. ದಲಿತ ಮಹಿಳೆಯರ ಬಗ್ಗೆ ನೀವು ಮಾತಾಡ ನೈತಿಕತೆ ಇದೆಯಲ್ಲಪ್ಪ ನಿನಗ? ನೀ ಕ್ಷಮೆ ಕೇಳೋದಲ್ಲ. ದಲಿತರು ಏನಾದ್ರೂ ಸ್ವಾಭಿಮಾನ ದಲಿತರು, ಹೋರಾಟಗಾರ ದಲಿತರು, ಬರೀ ಬಿಜಾಪುರ ಜಿಲ್ಲಾ ದಲಿತರು ಮನಸ್ಸು ಮಾಡಿದ್ರ ನಿನಗ ಮನೆಯೊಂದು ವಾತು ತಂದು ಅಂಗಿ ಹಿಡಿದು ವಾತು ತಂದು ಸರ್ಕಲ್ದಾಗ ಹಾಕಿ ಒದಿತೀವಿ. ಆ ತಾಕತ್ತು ದಲಿತರಿಗದ. ಬರೇ ನಿನಗ ಕ್ಷಮೆ ಕೇಳನಲ್ಲ, ಅಂಗಿ ಹಿಡ್ಕೊಂಡ್ ತರ್ತೀವಿ. ಆದ್ರೂ ನಮ್ ಜಿಲ್ಲಾದ ಇದೆ ಏನೋ ತಲೆ ಮೆಂಟಲ್ ಆಗ್ಯದ, ಹೇಳಮ್ಮ ಕೇಳಮ್ಮ ಅಂತ ಹೇಳಕತ್ತೀವಿ ಅಡ್ಡೆ. ನೀ ಅರ್ಥ ಮಾಡ್ಕೋ. ಎಲ್ಲರಿಗೆ ಯಾರು ಯಾರಿಗೋ ಬೈದು ಏನೇನೋ ಆಗ್ತೀನಿ ಅಂದ್ರೆ ಆಗಲ್ಲ. ದಲಿತರಿಗೆ ಬೈದ್ರ ನಿನ್ನ ಪರಿಸ್ಥಿತಿ ಮುಂದಿನ ದಿನಮಾನದಾಗ ಅನುಭವಿಸ್ತಿ. ಯಾಕಂದ್ರ ನಾವು ಕೊಟ್ಟ ಭಿಕ್ಷಾದ ಮ್ಯಾಗ ಇವತ್ತು ನೀ ಶಾಸಕ ಆಗಿದೆ, ನಾವು ಬರೆದಂತ ಸಂವಿಧಾನ ಮ್ಯಾಗ ನೀ ಇವತ್ತು ಶಾಸಕ ಆಗಿದೆ. ಅದು ಮೊದಲು ಅರ್ಥ ಮಾಡ್ಕೋ. ಮುಂದಿನ ದಿನಮಾನದಲ್ಲಿ ಅದೇನೋ ಹೇಳ್ತಾರಲ್ಲ, ದಲಿತರಿಗೆ ಕೆಣಕಿದ್ರ ನಿಮ್ ಪರಿಸ್ಥಿತಿ ಏನಾಗ್ತದ, ಬಹಳ ಮಂದಿ ಏನೇನೋ ಆಗ್ಯಾರ. ಅದು ಅರ್ಥ ಮಾಡ್ಕೊಂಡು ತಾಲೂಕಿನ ವರಿಷ್ಠ ಪೊಲೀಸ್ ಅಧಿಕಾರಿಗಳು ವಿಚಾರ ಮಾಡ್ಬೇಕು. ಒಂದ್ ವೇಳೆ ಆರೋಪಿಗಳು ಹಿಡಿಯಲ್ಲಿ ನೀವೇನೋ ವಿಳಂಬ ಮಾಡಿದ್ರ ಮುಂದಿನ ದಿನಮಾನದಲ್ಲಿ Sindagi ಅಂತ ತಾಲೂಕ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲಾ ಜೈ ಭೀಮ್ ಬಂಧುಗಳಿಗೆ ಜೈ ಭೀಮ್ ವಂದನೆಗಳನ್ನು ಹೇಳ್ತೀನಿ. ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಪ್ರಬುದ್ಧ ಬಾಬಾ ಭಾರತ, ಜೈ ಭೀಮ್.